Dharwad Kalghatgi ತಾಲೂಕಿನ ಹುಲ್ಲಂಬಿ ಹಾಗೂ ಸುಳ್ಳಿಕಟ್ಟಿ ಗ್ರಾಮದ ರೈತರು ಜಮೀನಿನ ಆಕಾರ ನಿಗದಿಪಡಿಸದೆ ಅಧಿಕಾರಿಗಳು ವಿನಾಕಾರಣ ಕಚೇರಿಗೆ ಅಲೆದಾಡಿಸುತ್ತಿದ್ದು ಹಾಗೂ ತಾಲೂಕಿನ ರೈತರು ಜ್ವಲಂತ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದಿಂದ ಡಿಸೆಂಬರ್ ಆರರಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಎಂದು ರೈತ ಮುಖಂಡ ಪರಶುರಾಮ್ ಎತ್ತಿನಗುಡ್ ಹೇಳಿದರು. ಪಟ್ಟಣದ ತಹಸೀಲ್ದಾರ್ ಕಚೇರಿ ಎದುರು ಅಳವಡಿಸಿರುವ ಧರಣಿ ಸತ್ಯಾಗ್ರಹ ವೇದಿಕೆಯಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು.
ಮತ್ತು ರೈತ ಹೋರಾಟಗಾರರು ತಮ್ಮ ಭೂಮಿ ಸಲುವಾಗಿ ಸಾಲ ಮಾಡಿ ಎಲ್ಲಾನು ಕಷ್ಟ ಕಾರ್ಪಣ್ಯ ಅನುಭವಿಸಿ ಲಾಸ್ಟಿಗೆ ನಾನು ಆತ್ಮಹತ್ಯೆ ಮಾಡ್ಕೊಳಕ ಪ್ರಯತ್ನ ಪಡಾಕತ್ತೀನಿ ಅನ್ನೋ ಲೆಕ್ಕಕ್ಕೆ ಬಂದಿದ್ರು ಸುಭಾಷ್ ಅವರು. ನಮಗೆ ಸಂಪರ್ಕ ಮಾಡಿದ್ರು. ಇವರು ಅನೇಕ ತೊಂದರೆದಾಗ ಸಿಕ್ಕೊಂಡು ಎಲ್ಲಿ ಸಮಸ್ಯೆ ಇಲ್ಲ, ಅಷ್ಟೊಂದು ಸಮಸ್ಯೆ ಈ ಒಂದು ತಹಶೀಲ್ದಾರ್ ಕಚೇರಿಯಲ್ಲಿ ಇದೆ. ಅದಕ್ಕಾಗಿ ನಾನು ಉಪವಾಸ ಸತ್ಯಾಗ್ರಹ ಅಥವಾ ಧರಣಿ ಸತ್ಯಾಗ್ರಹ ನಾನು ಕೂಡತ್ತೀನಿ ಒಬ್ಬನೇ ಅಂತೇಳಿ ನಮ್ಮ ಸಲಹೆ ಕೈದ ಉಪವಾಸ ಸತ್ಯಾಗ್ರಹ ಬೇಡ ಸುಭಾಸನ್ನ, ನಾವು ಸತ್ಯಾಗ ಧರಣಿ ಸತ್ಯಾಗ್ರಹ ಅಹೋರಾತ್ರಿ ಧರಣಿ ಸತ್ಯ ಕೈಕೊಳ್ಳೋಣ, ಅದಕ್ಕಾಗಿ ನಮ್ಮ ಸಂಘಟನೆ ನಿಮಗೆ ಸಂಪೂರ್ಣವಾಗಿ ಬೆಂಬಲ ನೀಡ್ತೈತೆ ಅಂತೇಳಿ ನಾವು ಮುನ್ ಮೊನ್ನೆ ಅವರಿಗೆ ಬೆಂಬಲವಾಗಿ ನೀಡಿದ್ದೇವೆ. ಅದೇ ರೀತಿ ನಮ್ಮ ಕಿಸಾನ್ ಸಂಘದ ಅಧ್ಯಕ್ಷರು ಇವ್ರಿಗೂ ಮುಟ್ಟಿದು ನಮ್ಮ ಸಂಘಟನೆಯಿಂದ ಬಲ ನಾವು ಕೊಡ್ತೇವೆ ಅಂತ ಇದ್ದಾರೆ. ಅದೇ ರೀತಿ ಕಲಘಟಗಿ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳು, ವಕೀಲರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಮತ್ತು ಎಲ್ಲ ಒಟ್ಟ ಎಲ್ಲ ಸಂಘಟನೆಗಳು ನಾವು ಸಂಪರ್ಕ ಮಾಡಿದಾಗ ನಿಮ್ಮ ಒಳ್ಳೆಯ ಉದ್ದೇಶ ಇದೆ, ನೀವು ಧರಣಿ ಸತ್ಯ ಕೂಡ್ರಿ, ನೀವೆಲ್ಲ ರೀತಿಯಿಂದ ನಿಮ್ಗೆ ಸಹಾಯ ಸಹಕಾರ ಮಾಡ್ತೇವಂತ ಹೇಳಿದ್ದಾರೆ. ಅದಕ್ಕಂತ ನಾಳೆ ಆರನೇ ತಾರೀಕಿನಿಂದ ನಾವು ಇಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪೂರ್ವವಾಗಿ ಈಗ ಸುಳಿಕಟ್ಟೆ ಆಯ್ತು, ಹುಲ್ಲಂಬಿ ಆಯ್ತು, ಆರ್ಯಬಸವನಕೊಪ್ಪ ಆಯ್ತು, ನಂತರ ಬೀರುವಳ್ಳಿ ಅಷ್ಟೇ ಅಲ್ಲ, ತಾಲೂಕಿನ ರೈತರ ಸಮಸ್ಯೆ ಏನೇನದಾವು, ತಾಲೂಕಿನ ರೈತರ ಸಮಸ್ಯೆ ಏನೇದಾವು, ರೈತರು ಏನೋ ಆಗ್ಲಿ, ಕಬ್ಬಿಂದಾಗ್ಲಿ, ಗೋವಿನ ಜೋಳದಾಗ್ಲಿ, ರೈತರ ಪನಿದಾಗ್ಲಿ, ನಲ್ವತ್ತು ವರ್ಷದಿಂದ ಹೊಲ ಮಾಡಕತ್ತಾನ, ಅವನ ಹೆಸರಲ್ಲೇ ಹೊಲ ಇಲ್ಲ, ಅವನ ಹೆಸರಲ್ಲೇ ಉತ್ತಾರ ಐತಿ, ನಲ್ವತ್ತು ವರ್ಷದಿಂದ ಹೊಲದಾಗಿಲ್ಲ, ಇಂಥ ಸಮಸ್ಯೆ ಗಂಭೀರ ಅದಾವ. ಅದಕ್ಕಾಗಿ ತಮ್ಮ ಮಾಧ್ಯಮ ಮುಖಾಂತರ ನಾನು ಇಡೀ ತಾಲೂಕಿನ ರೈತರು ಕೇಳ್ಕೋದಂದ್ರೆ ಈ ವೇದಿಕೆ ನಿಮಗಾಗಿದೆ. ಇಲ್ಲಿ ಯಾವುದೇ ಪಕ್ಷ ಇಲ್ಲ, ಯಾವುದೇ ಜಾತಿ ಇಲ್ಲ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ರೈತರ ಒಂದು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ. ಇದು ಗುರ್ಲಾಪುರ ಮಾದರಿ ಹೋರಾಟ ಆಗ್ತದೆ ಇಲ್ಲಿ ಕಲಘಟಗಿ ಒಳಗ. ನಾವು ಎಲ್ಲ ಎ ಸಿ ಆತು, ತಹಶೀಲ್ದಾರ್ ಆತು, ಡಿ ಸಿ ಆತು, ಮಿನಿಸ್ಟರ್ ಆತು, ಕಂದಾಯ ಮಿನಿಸ್ಟರ್ ಆತು, ಮುಖ್ಯಮಂತ್ರಿ ಆತು, ಅವರನ್ನು ಕಣ್ಣು ತರಿಸಿ ಈ ನಮ್ಮ ಕಲಘಟಗಿನ ಸಮಸ್ತ ರೈತರ ಒಂದು ಧ್ವನಿಯಾಗಿ ನಾವು ಈ ವೇದಿಕೆಯನ್ನು ಹಂಚ್ಕೋತಾ ಇದ್ದೇವೆ. ಅದಕ್ಕಾಗಿ ನಾ ಕಲಘಟಗಿ ತಾಲೂಕಿನ ಎಲ್ಲ ಸಮಸ್ತ ರಾಜಕೀಯ ಮುಖಂಡರಿರ್ಬೋದು, ರೈತ ಮುಖಂಡರಿರ್ಬೋದು, ಪ್ರಗತಿಪರ ರೈತರಿಗಿರ್ಬೋದು, ಕರೆಯವರು ಇಡೀ ನೀವು ಜಗತ್ತಿಂದ ಮಾತಾಡ್ತೀರಿ, ಇಡೀ ಮೋದಿ ವಿರುದ್ಧ ಎಲ್ಲಾನು ಬೆಳಗ್ತಿರ್ತೀರಿ. ತಮಗೆ ನಮ್ಮ ಕಲಘಟಗಿ ರೈತರ ಅರಿವು ಇನ್ನೂ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ತಮಗೂ ಈ ವೇದಿಕೆ ಮುಖಾಂತರ ನಾವು ಮನವಿ ಮಾಡ್ಕೋತೇವಿ, ದಯವಿಟ್ಟು ನಾಳಿಂದ ನಾಡ್ದೆ ನೀವು ಈ ವೇದಿಕೆಗೆ ಬರ್ರಿ, ನಮ್ಮ ಎಲ್ಲ ರೈತರ ಅಹವಾಲು ಸ್ವೀಕಾರ ಮಾಡ್ರಿ. ತಕ್ಷಣ ಡಿ ಸಿ ಆತು, ಎ ಸಿ ಆಯ್ತು, ಕಂದಾಯ ಮಿನಿಸ್ಟರ್ ಆತು, ಅವ್ರಿಗೆ ಕರೆಸಿ ಈ ನಮ್ಮ ಕಲಘಟಗಿ ತಾಲೂಕಿನ ಸಮಸ್ತ ರೈತರ ಬೇಡಿಕೆಗಳನ್ನು ಈಡೇರಿಸಲು ತಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕಂತೇಳಿ ಈ ಎಲ್ಲಾ ರೈತ ಮುಖಂಡರ ಪರವಾಗಿ ನಾನು.
Kranti Samachar T V, Dharwad.